ಈ ಬೇನ್ ತಪ್ಪಲೊಳಗೆ ನೋಡ್ರಿ ರೋಗ ನಿರೋಧಕ ಶಕ್ತಿ ಇರುತ್ತೆ. ಸೊ ಹಾಗಾಗಿ ಈ ಯುಗಾದಿಯಿಂದನ ನೀರೊಳಗೆ ಬೇನ್ ತಪ್ಪಲ ಹಾಕೊಂಡು ಜಳಕ ಮಾಡೋದ್ಲಿಂತ್ರ ಯಾವುದೇ ರೀತಿ ಸ್ಕಿನ್ ಅಲರ್ಜಿ ಬರಬಾರ್ದು ಅನ್ನೋ ಸಲುವಾಗಿ ಯುಗಾದಿ ನಮಗೆಲ್ಲ ಹೊಸ ವರ್ಷ ನೋಡ್ರಿ. ಸೊ ಹಾಗಾಗಿ ಅದ್ರೊಳಗೆ ಬ್ಯಾಸ್ಗಿ ಒಳಗೆ ಸಿಕ್ಕಾಪಟ್ಟೆ ಬೆವರು ಅದಾಗಿ ಬೆವರು ಸರಿ ಆಗಿರ್ಬೋದು, ಚರ್ಮ ರೋಗ ಭಾಳ ಬರ್ತಾವೆ ನೋಡ್ರಿ. ಇದನ್ನು ನಾವು ನೀರೊಳಗೆ ಹಾಕಿ ಜಳಕ ಮಾಡೋದ್ಲಿಂತ್ರ ನಮಗೆ ಯಾವುದೇ ರೀತಿಯಾದಂಥ ಚರ್ಮ ರೋಗ ಬರಂಗಿಲ್ಲ ನೋಡ್ರಿ. ಸೊ ಹಾಗಾಗಿ ಇದು ನಮ್ಮ ಒಂದು ಪದ್ಧತಿ ಐತಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಏ ಅವ ಈಗ ಬಂದಾನ ಬಿಡ, ಹೋಗ ಮಕ್ಕೊಂದಲ್ಲಿ ಕರ್ಕೊಂಡ್ ಆಗ್ಲೇ. ಏ ಸುಜ್ಜು ಎದೆ
ನಿಮ್ ತಮ್ಮ ನೋಡಲ್ಲಿ ಮಾನಸಿಕ ಏ ಜಲ್ದಿ ಕೇಳ.
ಈ ಹೊಸ ಡ್ರೆಸ್ ನೀನು ನನಗ್ ಗೊತ್ತಿಲ್ಲ, ಅಪ್ಪನ ಕೇಳು ಸಮಾಧಾನ ಅಕ್ಕನ.
ಯಾಕಂತ ಯಾಕಂತ ಯಾಕಲಕತ್ತಿ
ಹಾ
ಅವ್ ಕೇಳ, ಅಪ್ಪನ ಕೇಳ.
ಯಾಕಲಕತ್ತಿ ಅಂತ
ನೀ ನನ್ ಜೋಡಿ ಬರ್ಲಿಲ್ಲ?
ಬರ್ತೀನಿ ಅಣ್ಣ.
ಬರ್ತೀನಿ.
ನಾ ನಾ ನಿಮ್ ತಮ್ಮನ ಇಲ್ಲ ಅನ್ನ.
ಯಾವಾಗ ಬರ್ತಿ?
ನಾನೇನ್ ತಮ್ಮ ಇಲ್ಲ.
ಅಲ್ಲ,
ಏ ಹಂಗ ಅನ್ಬೇಡ ಅನ್ನ.
ಯಾಕೆ?
ಏ ಹೊಡಿಬೇಡ್ಲೆ, ಹಬ್ಬ ಐತಿ.
ಅವನು ಬಡಿತಾನ.
ಹ್ಞೂ ಏ ಐಸ್ ಕ್ರೀಮ್ ಅದಾವಲ್ಲ ಫ್ರಿಜ್ನಾಗ, ಇವು ಕ್ಯಾನ್ಸಲ?
ಹ್ಮ್.
ನಿಂಗೆ ಐಸ್ ಕ್ರೀಮ್ ಕ್ಯಾನ್ಸಲ್.
ಬೇಡ.
ಸಾರಿ ಕೇಳ.
ಸರಿ.
ಹಾಂ ಹೊಡೆಯಲ್ಲ ಅಂತೇಳ.
ಹೊಡೆಯಲ್ಲ.
ಹಾಂ ಸಾರಿ ಅಣ್ಣ. ಏನ ನಿಂಗೆ ಯಾರು ರೆಡಿ ಮಾಡಿ ಕಳ್ಸಿದ್ರು?
ನಮ್ಮ ಪಪ್ಪ.
ಯಾವಾಗ ಬಂದಿ ನೀ ಊರಿಂದ?
ಮತ್ತ
ಬಸ್ಸಿರತ್ತಿ.
ಬಸ್ಸಿಗೆ ಎತ್ ಬಂದೇನ?
ಹಾ, ಬಸ್.
ಬಜ್ಜಿ.
ಹಾಂ ಮಂಜು ಮಾಮಿಗೆ ಹೇಳ.
ಹ್ಯಾಪಿ ಬಜ್ಜಿ.
ಹಾಂ ಎಲ್ಲಾರ್ಗಿ ಹೇಳ.
ಹ್ಯಾಪಿ ಬಜ್ಜಿ.
ಇವ ಯಾರು
ಪುಟ್ಟಣ್ಣ.
ಹೇಳ.
ಹ್ಯಾಪಿ ಬಜ್ಜಿ.
ಹ್ಯಾಪಿ ಯುಗಾದಿ.
ಅಜ್ಜು ಅಣ್ಣ
ಪಜ್ಜಣ್ಣ.
ಹ್ಮ್.
ಹ್ಯಾಪಿ ಬಜ್ಜಿ.
Happy Ugadi.
Happy.
Happy Ugadi.
ಅಪ್ಪ ಅಣ್ಣಗ.
ಅಪ್ಪಣ್ಣ.
ಹಾಂ
ಹ್ಯಾಪಿ ಬಜ್ಜಿ.
ಹ್ಮ್, ಹ್ಯಾಪಿ ಯುಗಾದಿ.
ಗುನ್ಯಾಗ.
ಗುಂಡ್ಯ.
ಹಾಂ
ಹ್ಯಾಪಿ ಬಜ್ಜಿ.
ಹ್ಯಾಪಿ ಯುಗಾದಿ, Happy Ugadi.
Happy Ugadi.
ಏ ನಾಷ್ಟ ಏನ್?
ನಾಷ್ಟ ನಿಮ್ಮ ಮನ್ಯಾಗ ಮಾಡ್ತೀನಿ.
ಹಾಂ ನಮ್ಮ ಮನ್ಯಾಗ ಮಾಡ್ದಿ. ನಾನು ನಿಂಗೆ ಒಂದು ಏನೋ ಕ್ವಶನ್ ಕೇಳ್ತೀನಿ, ನಾನು ನಿಂಗೆ ಐಸ್ ಕ್ರೀಮ್ ಕೊಡ್ತೀನಿ, ಕರೆಕ್ಟಾಗಿ ಹೇಳಿದ್ರು. ಓಕೆ ಓಕೆ. ಹಾಂ ನಾನು ನಿನಗೆ ಮಂಜು ಮಮ್ಮಿ ಇಷ್ಟ ಏನು ಗಂಗು ಮಮ್ಮಿ ಇಷ್ಟ?
ಗಂಗು ಮಮ್ಮಿ.
ಹಾಂ
ಗಂಗು ಮಮ್ಮಿ, ಅಮ್ಮ, ಪಪ್ಪ, ಪಜ್ಜಣ್ಣ, ಪುಟ್ಟಣ್ಣ.
ಹಾಂ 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 Only one question. Gangu mummy ಕಡೆ ಇರ್ತೆ, ಮಂಜು ಮಮ್ಮಿ ಕಡೆ ಇರ್ತೆ? ಹಾಂ ಜಲ್ದಿ.
ನಿಮ್ಮ ಕಡೆ.
ನಾ ಯಾರು?
ಗಂಗು ಮಮ್ಮಿ.
ಹಾಂ ನೀ ನನ್ನ ಕಡೆ ಇರ್ತಿ ಇಲ್ಲ? ಕರೆ ಹೇಳ. ಮಂಜು ಮಮ್ಮಿಗೆ ಹೇಳು, ಏನಾರು ಹೇಳು ಜಲ್ದಿ.
ಮಮ್ಮಿ, ನೀ ಅಳ್ಬೇಡ.
ಹಾಂ
ನಾನು ಇಲ್ಲೇ ಇಲ್ಲೇ ಇದ್ದೀನಿ.
ಆರಾಮದೀರಿ ಅಂತೀನಿ ಅಂದು ನಾನು ಸೂಟಿ ಮುಗೀತು ಬರ್ತೀನಿ ಅಂತೀನಿ.
ಹಾಂ, ನೀ ಇಲ್ಲೇ ಸುಟ್ಟಿ ಮುಗಿತಾನೆ ಇಲ್ಲೇ ಇರ್ತಿ ಇಲ್ಲ?
ಹ್ಮ್.
ಯಾರ ಕಡೆ ಇರ್ತಿ?
ನಿಮ್ ಕಡೆ.
ಶಾಣೆವಾಗಿಯಪ್ಪ ನೀ, ಹೌದಿಲ್ಲ? ಈಗ ಸ್ವಲ್ಪ ಇದನ್ನ ತಪ್ಲ ತಿನ್ಬೇಕು ಏನ ಇವತ್ತು ಹಬ್ಬಕ್ಕ. ಆ ಆಮೇಲೆ ನಿಂಗೆ ಬೆಲ್ಲನೂ ಕೊಡ್ತೀನಿ, ಓಕೆ?
ಅನ್ಲಿ ಅನ್ಲಿ ಅನ್ಲಿ
ತಪ್ಲಾ ಬೆಲ್ಲ ಎರಡು.
ಹಾಂ, ಎರಡು ತಿನ್ಬೇಕು ಏನ?
ಅನ್ಲಿ
ಹಾಂ ಸರಿ.
ಅನ್ಲಿ.
ಹಾಂ,
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ನಾನು ನಮ್ಮ ಅಣ್ಣಾರ್ ತಿಂದ್ವಿ. ಈಗ ತಮ್ಮಾರ್ ಬಂದಿದ್ರಲ್ಲ, ಆಕ್ಚುಲಿ ಮಮ್ಮಿ ತೋರ್ಸಿದ್ಲು, ಹಂಗೆ ಮಮ್ ಮಾಮ ಅಣ್ಣಾರು ತಿನ್ನತ್ತಿದ್ರು.
ಒಂದ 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 ಕೊಡೋರು, ಒಂದ ಒಂದ ತಗೋರಿ. ಯುಗಾದಿ ಒಳಗೆ bevu Bella ಕೊಡ್ತೀವಿ. ಸಿಹಿ ಕಹಿ ಎರಡು ಹೆಂಗಿರುತ್ತೆ ನೋಡ್ರಿ, ಹಾಗೆ ಕತ್ಲು ಮತ್ತು ಬೆಳಕು ಹೆಂಗದಾವು. ಕಷ್ಟ ಮತ್ತು ಸುಖ ಮನುಷ್ಯಾಗ ಬರುತ್ತೆ. ಕತ್ಲು ನೋಡ್ಲಾರ್ದವ ಬೆಳಕನ್ನು ಆನಂದಿಸ್ಲಾರ ಅಂತ ಹೇಳ್ತಾರ. ಹಂಗೆ ಕಷ್ಟಗಳ ಅರಿವಿಲ್ಲಾರ್ದವ ಸುಖದ ಅನುಭವ ಆಗಾಕು ಸಾಧ್ಯ ಇಲ್ಲ ಅಂತ ಹೇಳ್ತಾರ. ಕಹಿ ಉಂಡವನಿಗೆ ಮಾತ್ರ ಸಿಹಿಯ ಅಮೃತತ್ವ ಗೊತ್ತಾಗೋದು. ಇಷ್ಟು ದೊಡ್ಡ ಜೀವನದ ಪಾಠ bevu Bella ಕೊಡೋದ್ರೊಂದಿಗೆ ಕಷ್ಟ ಸುಖ ಎರಡನ್ನು ಸಮಾನವಾಗಿ ಅನುಭವಿಸೋದು ಅನುಭವಿಸೋಣ. ಕಷ್ಟ ಬಂದಾಗ ಕುಗ್ಗೋದು ಬೇಡ, ಸುಖ ಬಂದಾಗ ಹಿಗ್ಗೋದು ಬೇಡ ಅಂತ ಹೇಳ್ತಾ ಈ ಬೇವು ಬೆಲ್ಲನ ಹಂಚ್ತೀವಿ. ಹೇಳೋದು ಯಾವಾಗ ಜೀವನದಾಗ ಬಂದಾಗ ಹಾಗೆ ಇರುತ್ತೆ ನೋಡ್ರಿ, ಸಿಹಿ ಯಾವಾಗ್ಲೂ ಖುಷಿಯಾಗೇ ಇರುತ್ತೆ. ಅದಕ್ಕೆ ಆದಷ್ಟು ಮೊದಲು ಬೇನ್ ಕೊಟ್ಟು ಕಹಿ ಯಾವಾಗೂ ಮೊದಲು ತೊಗೊಳ್ರಿ. ಯಾಕಂದ್ರೆ ಕಹಿನ ತಿಂದಾಗ ಸಿಹಿನ ಅನುಭವ್ಸಕ್ಕೆ ಒಂದು ರೀತಿ ಖುಷಿಯಾಗಿರುತ್ತೆ. ಫಸ್ಟ್ ಏನಾಯ್ತು ಸುಖ ಉಂಡು ಇಲ್ಲ ಆರಾಮಾಗಿ ಜೀವನದನೂ ಅಷ್ಟೇನದು ಖುಷಿಯಾಗಿದ್ವಿ ಅಂದ್ರೆ, ಕಷ್ಟ ಬಂದಾಗ ಎಷ್ಟೋ ಜನ ಕಷ್ಟ ಎದುರ್ಸ್ಲಾಕಲಾರ್ದ ಎಷ್ಟೋ ಜನ ಜೀವನ ಕಳ್ಕೊಂಬಿಟ್ಟಿರ್ತಾರ. ಸೊ ಇಷ್ಟು ಸಣ್ಣದು ನೋಡಾಕಿದು bevu Bella ಅನ್ನೋ ಸಣ್ಣದಾಗಿ ಇದ್ರೂ ಇದು ಜೀವನದ ಒಂದು ದೊಡ್ಡ ಅಂಶನ ಎಷ್ಟು ಚಂದಾಗಿ ಸಾರತ್ತಂತಂದ್ರೆ. ಸೊ ಹಾಗಾಗಿ ಎಲ್ರಿಗೂ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಬಂದು ಯುಗಾದಿ, ಯುಗಾದಿಯಿಂದನ ನೋಡ್ರಿ ಫಸ್ಟ್ bevu Bella ತಿನ್ನೋದ್ಲಿಂತ್ರ ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೆಯೊಳಗೆ ಫಸ್ಟ್ ನಾವು ಕೊಡೋದು ಬೇವನ್ನ ಕೊಡ್ತೀವಿ. ಯಾಕಂದ್ರೆ ಬೇನ್ ತಪ್ಲ ಕಹಿ ಆಗಿರೋದ್ಲಿಂತ್ರ ಬರೋದೆಲ್ಲ ಜೀವನದೊಳಗೆ ಕಹಿನೇ ಮೊದಲು ಬರಲಿ, ಯಾಕಂದ್ರೆ ಆಮೇಲೆ ಸಿಹಿ ಉಣ್ಣಕ್ಕಾಗತ್ತೆ ಅಂತೇಳಿ. ಯಾಕಂದ್ರೆ ಸಿಹಿ ಉಂಡವನಿಗೆ ಆಮೇಲೆ ಕಹಿ ಉಣ್ಣೋದು ಭಾಳ ಕಷ್ಟ ಆಗತ್ತೆ ಅಂತೇಳಿ. ಅಷ್ಟೇ ಅಲ್ಲದೆ ಶ್ರೀರಾಮಚಂದ್ರ ರಾವಣನ ಸಂಹಾರ ಮಾಡಿ ಅಯೋಧ್ಯೆಗೆ ಆಗಮಿಸಿದ ದಿನ ಯುಗಾದಿ ಆಗಿತ್ತು. ಅಂದ್ರೆ ದುಷ್ಟ ಸಂಹಾರ ಅಥವಾ ಕೆಟ್ಟ ದಿನಗಳ ಮುಗಿಸಿದ ಶ್ರೀರಾಮಚಂದ್ರ ಮತ್ತು ತನ್ನ ಸಾಮ್ರಾಜ್ಯಕ್ಕೆ ಮರಳಿ ಮರಳಿದ ದಿನ ಯುಗಾದಿ ಆಗಿತ್ತಂತ. ಸೊ ಹಾಗೆ ನಮ್ಮ ಜೀವನದೊಳಗೆ ನೋಡ್ರಿ ಏನೇನು ಕೆಟ್ಟ ಘಟನೆ ಅದಾವು ಇಲ್ಲ ಕೆಟ್ಟ ದಿನಗಳದಾವು ಎಲ್ಲ ಮುಗಿಸಿ ಹೊಸ ಯುಗಾದಿ ಹೊಸ ವರ್ಷದೊಂದಿಗೆ ಎಲ್ಲನೂ ಹೊಸದಾಗಿ ಸಿಗಲಿ ಅಂತ ನಾವು ಹಾರೈಸೋಣ. ಏನೈತಲ್ಲ ಬ್ಯಾಳೆ ಕುದಿಯಕ್ಕೆ ಸ್ಟಾರ್ಟ್ ಆಗೈತಿ. ಇವಾಗ ಬ್ಯಾಳೆ ಹಾಕಿನಿ, ಇನ್ನೂ ಸ್ವಲ್ಪ ಕುದಿಬೇಕು, ಯಾಕಂದ್ರೆ ಭಾಳ ತೆಗಿಲಿ ಇವಾಗ ಹಾಕಿನಿ. ಸೊ ಈ ಕಡೆ ಬ್ಯಾಳೆ ಕುದಿಯಾಕತೈತಿ. ಆ್ಯಕ್ಚುಲಿ ಇಲ್ಲಿ ನೋಡ್ರಿ ಬಟಾಟೆ ಇನ್ನೂ ಕುದ್ದಿಲ್ಲ. ಹೋಳಿಗೆ ಮಾಡಿದಾಗ ಆ್ಯಕ್ಚುಲಿ ಕಂಪಲ್ಸರಿ ಬದ್ನಿಕಾಯಿ ಪಲ್ಯ ಬೇಕೇ ಬೇಕು ನೋಡ್ರಿ. ಯಾಕಂದ್ರೆ ಬದ್ನಿಕಾಯಿ ಪಲ್ಯ ಹೋಳಿಗೆ ಅದು ಬೆಸ್ಟ್ ಕಾಂಬಿನೇಷನ್ ಅಂತೇಳಿ. ಬಟ್ ನಮ್ಮ ಮನೆಯವ್ರಿಗೆ ಬದ್ನಿಕಾಯಿ ಪಲ್ಯ ಬೇಕೇ ಬೇಕು. ಆದ್ರೆ ಮಕ್ಕಳಿಗೆ ಜಾಸ್ತಿ ಬದ್ನಿಕಾಯಿ ಪಲ್ಯ ತಿನ್ನಲ್ಲ ಅವರು. ಈ ಕಡೆ ಹೋಳ್ಗೆ ಹಿಟ್ಟು ರೆಡಿ ಐತೆ ನೋಡ್ರಿ. ಇದು ಬಂದು ಆ್ಯಕ್ಚುಲಿ ಹೋಳ್ಗೆ ಹಿಟ್ಟು ನಿಮ್ಗೆ ಕಾಣಿಸ್ತಿರ್ಬೋದು ಎಷ್ಟು ಸಾಫ್ಟ್ ಐತೆ ಅಂತ. ಮತ್ತು ಇದು ಬಂದು ಇದು ನೋಡ್ರಿ, ಇದು ಚಪಾತಿ ಹಿಟ್ಟು.
ಯಾಕಂದ್ರ ಭಾಳ ಕಮ್ಮಿ ತಿನ್ನೋದಂದ್ರ ಹುಡುಗರು ಭಾಳ ಕಮ್ಮಿನೇ ತಿಂತಾರೆ. ಯಾಕಂದ್ರ ಅದು ಹೋಳ್ಗೆ ಏನೋ ಮಾಡಿದಾಗ ಸೈಡ್ ಡಿಶ್ ಜಾಸ್ತಿ ಇರ್ತಾವ ನೋಡ್ರಿ, ಕಮ್ಮಿ ತಿನ್ನೋದು. ಬಟ್ ಆದ್ರೂನು ಹಬ್ಬ ಏನಾರ ಇದ್ದಾಗ ಒಂದ್ ಕೇಳಿದಾಗ ಒಂದ್ ಕೇಳಿ ಒಂದಿಲ್ಲ ಇನ್ನೊಂದ್ ಮಾಡಿಲ್ಲ ಅನ್ನಕ್ ಆಗಂಗಿಲ್ಲ. ಹಂಗಾಗಿ ಎರಡು ಚಪಾತಿನೂ ಇರ್ಲಿ ಅಂತ ಹೇಳಿ ಮಾಡಿಟ್ಟಿನಿ ನೋಡ್ರಿ. ಇಲ್ಲೇ ಒಳಗಡೆ ನಿಮ್ ಬ್ಯಾಳಿ ಕುದಿಯಾಕ ಹಾಕಿದ್ ನೋಡಿದ್ರಲ್ಲ, ಬ್ಯಾಳಿ ಮತ್ತೆ ಒಂದ್ ಸೈಡ್ ಬಟಾಟೊ ಎಲ್ಲ ಆಲ್ಮೋಸ್ಟ್ ಬ್ಯಾಳಿ ಕುದೀತು. ಇದು ಬಂದು ಸಾಂಬಾರಿಗೆ ರೆಡಿ ಆಯ್ತು. ಮತ್ತೆ ಇದು ಬದ್ನಿಕಾಯಿ ಪಲ್ಯ, ಅದು ಬಂದು ಆ ಬಟಾಟಿ ಪಲ್ಯಕ್ಕ. ಮತ್ತ ಇಲ್ಲಿ ಸ್ವಲ್ಪ ನೋಡ್ರಿ, ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತಲ್ಲ ಇದು ಎದಕ್ ಅಂತೇಳಿ. ಹೌದು, ಅವ್ರಿಗೆ ಬಜ್ಜಿ ಬೇಕಂತ. ಸೊ ಸಾಯಂಕಾಲ ಊಟದ ಜೊತೆಗೆ ಮಿರ್ಚಿ ಬಜ್ಜಿ ಬೇಕಂತೇಳಿ ಅದಕ್ಕೆ ಬಜ್ಜಿ ಮೆಣಸಿನ್ಕಾಯಿನ ತಗೊಂಬಂದ್ರ. ಇದು ಸ್ವಲ್ಪ ಬದ್ನಿಕಾಯಿ ನೋಡ್ರಿ, ಆಲ್ಮೋಸ್ಟ್ ಇವನ್ ಹೆಚ್ಚಾಕ ಲೇಟ್ ಆಗತ್ತ. ಆಕ್ಚುಲಿ ಇದನ್ನ ಹೆಚ್ಚಾಕೆಲ್ಲ ನನ್ ಮಗ ಹೆಲ್ಪ್ ಮಾಡಿದ, ಹೆಚ್ಚದ್ರೊಳಗ ಎಕ್ಸ್ಪರ್ಟ್. ಸೊ ಒಳಗೆಲ್ಲ ಅಡಿಗೆ ಮಾಡಟಿಗೆ ಇದಿಷ್ಟು ಹೆಚ್ಚ್ ಕೊಟ್ಟ. ಇವಾಗ ಇದನ್ನೆಲ್ಲ ತಗೊಂಡು ವಾಪಸ್ ಫುಲ್ ಅಡಿಗೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನೋಡಾತ್ತೀನಿ ನೀವು ಇದಿಷ್ಟು ಮಾಡಾಟಿಗಿನ ಸಾಕಾಗ್ಬಿಡತ್ತೆ. ಬಿಸಿಲು ಅಂದ್ರ ಫುಲ್ ಜಳ ಸಾಕ್ ಸಾಕಾಗ್ಬಿಟ್ಟೈತಿ, ಜಳಕ್ ಒದ್ದಾಡ್ ಹೋಗ್ಬಿಡ್ತೀವಿ ಹೆಂಗಾರ ಅಡಿಗೆ ಮಾಡ್ಬೇಕಪ್ಪ ಅನ್ನೋಂಗ. ಬಟ್ ಆದ್ರ ಹಬ್ಬ ಏನಾರ ಬಂದಾಗ ಒಂಚೂರು ಜಾಸ್ತಿ ಕೆಲಸ ಇರುತ್ತೆ ನೋಡ್ರಿ. ಮಾಡೋರ್ಗೆ ಅಷ್ಟ ಬೇಜಾರು, ಮಾಡಿದ್ಮೇಲೆ ಏನ್ ಬೇಜಾರಾಗಲ್ಲ.
ಈ ಯುಗಾದಿ ಹಬ್ಬ ಬಂತಂದ್ರೆ ಬರೀ ನಮಗೆ ಮಾತ್ರ ಅಲ್ಲ ನೋಡ್ರಿ, ಪ್ರಕೃತಿಗೂ ಒಂದು ಹಬ್ಬನ ಅಂತ ಹೇಳ್ಬೋದು. ಅದಕ್ಕೆ ಎಲ್ಲ ಗಿಡ ಮರಗಳು ನೋಡ್ರಿ ಚಿಗುರು ಒಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾವು ಮತ್ತು ಹೂ ಬಿಡೋದಕ್ಕೂ ಸ್ಟಾರ್ಟ್ ಮಾಡ್ತಾವು. ಬಟ್ ಯುಗಾದಿ ಅನ್ನೋದು ಹೊಸ ವರ್ಷ. ಹೊಸ ವರ್ಷ ಅಂತ ಬಂದಾಗ ನೀವು ಎಲ್ಲ ಕ್ಯಾಲೆಂಡರ್ ಪ್ರಕಾರ ನೋಡಿದಾಗ ಅಲ್ಲಿ ಯಾವುದು ಹೊಸದಂತ ಅನ್ಸಲ್ಲ. ಬಟ್ ಯುಗಾದಿ ಅಂತ ಬಂದಾಗ ನೀವೆಲ್ಲ ಕಡೆ ನೋಡ್ಬೋದು, ಎಲ್ಲಾನು ಒಂದು ಪ್ರಾಣಿ ಪಕ್ಷಿ ಎಲ್ಲವಕ್ಕೂ ಖುಷಿ ಆಗ್ಬಿಡುತ್ತೆ. ಹೆಸ್ರಿಗೆ ಇದು ಬ್ಯಾಸ್ಗೆ ಅಂತಂದ್ರೂ ಅಲ್ಲಿ ಯಾವ ರೀತಿ ಇರ್ಬೇಕಂತೇಳಿ ಪ್ರತಿಯೊಂದು ಗಿಡ ನೋಡ್ರಿ ಬಿಸಿಲಿಗೆ ತಂಪಾಗ್ಲಿ ಅನ್ನೋ ಸಲುವಾಗಿ ಎಲ್ಲ ಹೂವು ಹಣ್ಣು ಅಂತೇಳಿ ಸಂಪಾಗೆ ಬೆಳೆದಿರುತ್ತೆ. ಸೊ ನಾವು ನಮ್ಮ ಹಬ್ಬನ ಹಿಂಗೆ ಆಚರಣೆ ಮಾಡ್ತೀವಿ ನೋಡ್ರಿ. ಮಾಡುವಾಗ ನೀವು ನೀವು ಹಬ್ಬನ ನೋಡ್ರಿ, ನನಗೆ ಗೊತ್ತಿರುವಂಥ ಪ್ರಕಾರ ಸ್ವಲ್ಪ ಏನೋ ಯುಗಾದಿ ಏನು ಹಿನ್ನೆಲೆ ಏನಿರುತ್ತೆ ನೋಡ್ರಿ, ಅದನ್ನು ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. ಆ್ಯಕ್ಚುಲಿ ಬಂದು ನೋಡ್ರಿ, ಇವಾಗ ನಾನು ಅಡುಗೆ ಮಾಡುವಾಗ ನನ್ನ ಮಕ್ಕಳು ಬಂದು ನಾ ಅವ್ರ ಅಮ್ಮಾರ ಮನೆಗೆ ಊಟಕ್ಕೆ ಹೋಗಿದ್ರು. ಅಂದರೆ ಯುಗಾದಿ ಹಬ್ಬ ಆದ್ರೂ ಅವರಪ್ಪ ಕೆಲ್ಸಕ್ಕೆ ಹೋಗಿದ್ರು. ಸೊ ಹಾಗಾಗಿ ಅವ್ರ ಅಮ್ಮಾರು ಊಟಕ್ಕೆ ಕರೀದ್ರು ನಮ್ಮ ಅವ್ವಾರ ಮನೆಗೆ, ಅವರು ಆ ಕಡೆ ಹೋಗಿದ್ರು. ಸೊ ಮನೆಯೊಳಗೆ ನಾನು ಒಬ್ಬಾಕೆ ಇದ್ದು ನೋಡ್ರಿ, ಹಾಗಾಗಿ ನಾನು ಅಡುಗೆ ತಯಾರಿ ಮಾಡ್ಕೊಳತ್ತೀನಿ. ಸೊ ಹಾಗಾಗಿ ನಾನು ಅಡುಗೆ ತಯಾರಿ ಮಾಡ್ಕೋತನ ನಿಮ್ಗೆ ಯುಗಾದಿ ಬಗ್ಗೆ ಹೇಳ್ತೀನಿ, ನೀವು ನಮ್ಮ ವಿಡಿಯೋ ನೋಡ್ಕೋತನ ಕೇಳ್ಕೊಂಬಿಡ್ರಿ. ಆ್ಯಕ್ಚುಲಿ ಹಿಂದೆ ಸೋಮಕಾಸುರ ಅನ್ನೋ ಒಬ್ಬ ರಾಕ್ಷಸ ವೇದಗಳನ್ನು ತೊಡಗು ಮಾಡಿ ಸಾಗರದ ಒಳಗೆ ಮುಚ್ಚಿಡ್ತಿದ್ನಂತ. ಆ ಮಹಾವಿಷ್ಣುಗೆ ಅದು ಗೊತ್ತಾಗಿ ಮಹಾವಿಷ್ಣು ಆ ಸೋಮಕ ಸೋಮಕಾಸುರನ ಕೊಂದು ವೇದಗಳನ್ನು ತಂದು ಬ್ರಹ್ಮದೇವರಿಗೆ ಕೊಟ್ಟ. ಮತ್ತು ಅವತ್ತು ಚೈತ್ರ ಶುದ್ಧ ಪೌರ್ಣಮಿ ಆಗಿ ಪಾಡ್ಯಮಿ ಆಗಿತ್ತು. ಬ್ರಹ್ಮದೇವ ಅವತ್ತ ಸೃಷ್ಟಿಯನ್ನು ಆರಂಭ ಮಾಡ್ದ. ಹಾಗಾಗಿ ಯುಗಾದಿ ಸೃಷ್ಟಿಯ ಆರಂಭದ ದಿನ. ನೀವೆಲ್ಲ ಕೇಳ್ತೀರಿ ನೋಡ್ರಿ, ಯುಗ ಪ್ಲಸ್ ಆದಿ ಯುಗಾದಿ ಅಂಥೇಳಿ. ಯುಗಾದಿಗೆ ಬರೀ ಜಸ್ಟ್ ಸೃಷ್ಟಿ ಅಂತ ಅಲ್ಲ, ಸೃಷ್ಟಿಯ ಆರಂಭದ ದಿನ ಅಂತಲ್ಲ, ಪ್ರತಿಯೊಂದು ಹೊಸದಾಗಿಯೇ ಇರುತ್ತೆ. ಮತ್ತು ಪ್ರತಿ ವರ್ಷ ಯುಗಾದಿ ಬಂದಾಗ ಒಂದು ಹೊಸ ತಂದು ಏನೋ ಒಂದು ಹೊಸದು ಇರುತ್ತೆ. ನೀವು ಪ್ರತಿ ವರ್ಷ ನೋಡ್ರಿ ಬರೋ ಹಬ್ಬ ಇದ್ರೊಳಗೆ ಏನಿರುತ್ತೆ ಬಿಡು, ಬರೋದು ಪ್ರತಿ ವರ್ಷ ಮಾಡ್ತೀವಿ ಅಂತ ಹೇಳ್ತೀವಿ. ಬಟ್ ಯುಗಾದಿ ಹಂಗಿರಂಗಿಲ್ಲ, ಅದು ಏನೋ ಒಂಥರ ಹೊಸ ಚೇಂಜ್ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ
ಅದನ್ನ ಹೇಳೋಕ್ಕಾಗಲ್ಲ. ಹಬ್ಬದೊಳಗೆ ಬಂತಾರೆ ಎಲ್ಲ ರೀತಿ ಹೇಳಿದ್ನಲ್ಲ, ಒಂದು ಮನುಷ್ಯರಂತ ಅಷ್ಟೇ ಅಲ್ಲ, ಪ್ರಕೃತಿಗೆ ಹೊಸ್ದಾಗಿರಲಿಂತ್ರ ಅದೊಂಥರ ಫುಲ್ ಖುಷಿ ಕೊಡುವಂಥ ವಿಷಯ ಆಗಿರುತ್ತೆ. ಈ ಯುಗಾದಿ ಎಲ್ಲರೂ ನೋಡ್ರಿ, ಎಲ್ಲರೂ ಬಾಳಲ್ಲಿ ಆದಷ್ಟು ಏನೆಲ್ಲ ಸಿಹಿನ ಜಾಸ್ತಿ ತುಂಬಲಿ, ಕಹಿನ ಕಮ್ಮಿ ತುಂಬಲಿ. ಎಲ್ಲ ರಾಶಿನೂ ಹಾಗೆ ಆಗಿರುತ್ತೆ, ಬಟ್ ಅಟ್ಲೀಸ್ಟ್ ಸಮಾನವಾಗಿ ತಗೊಲಿ ಅನ್ನೋ ಉದ್ದೇಶಕ್ಕೆ ಈ ಯುಗಾದಿ ನಮ್ಗೆ ಫಸ್ಟಿಂದನೇ ಏನೈತೆ ನೋಡ್ರಿ ಒಂದು ಹೇಳ್ಕೊಡುತ್ತಂತ ಹೇಳ್ಬೋದು. ಸೊ ಹಾಗಾಗಿ ಯಾವ್ದೇ ಬರಲಿ ಏನೈತಲ್ಲ ಸಮಾನಾಗಿ ತಗೊಳ್ಳೋಣ, ಆದಷ್ಟು ಸಿಹಿನ ಬರಲಿ ಅಂತ ಹಾರೈಸೋಣ. ನೋಡ್ರಿ ಇದು ಬಂದು ನಮ್ಮ ದೇವ್ರ ಮನೆ. ಆ್ಯಕ್ಚುಲಿ ಸಣ್ಣದಾಗೆ ಐತಿ, ಬಟ್ ಮನಿನೂ ಸಣ್ಣದೇ ಇರ್ತಾವೆ. ಸೊ ಹಂಗಾಗಿ ದೇವ್ರ ಮನೆ ಕೂಡ ಸಣ್ಣದಾಗೆ ಐತಿ. ಆ್ಯಕ್ಚುಲಿ ಬಂದು ಹೋಳ್ಗೆ ಅದೆಲ್ಲ ಮಾಡಿದ್ಮೇಲೆ ಪೂಜೆ ಮಾಡ್ತೀವಿ ನೋಡ್ರಿ. ಹಾಗಾಗಿ ಬೆಳಗ್ಗೆ ಜಸ್ಟ್ ದೀಪ ಹಚ್ಚಿ ಪೂಜೆ ಮಾಡಿರ್ತೀವಿ. ಯಾವಾಗ ಅಡುಗೆ ಎಲ್ಲ ರೆಡಿ ಆಗತ್ತೆ, ಸೊ ಅವಾಗ ಏನೈತಲ್ಲ ನಾವು ಇದನ್ನು ಎಡೆ ಇಟ್ಟು ಕಾಯೆಲ್ಲ ಹೊಡಿತೀವಿ ನೋಡ್ರಿ. ಅವಾಗ ಏನೈತಲ್ಲ ಪೂಜೆಗೆ ಆಗತ್ತೆ ಅಂಥೇಳಿ ಅಡುಗೆ ಎಲ್ಲ ಮುಗಿದ್ಮೇಲೆ ಇದು ಬಂದು ಸಾಯಂಕಾಲ ಪೂಜೆ ಮಾಡಾತೀನಿ ನಾನು. ಅಡುಗೆ ಆದಮೇಲೆ ಪೂಜೆ ಧೂಪ ದೀಪ ಎಲ್ಲ ಮುಗೀತು ನೋಡ್ರಿ. ಪೂಜೆ ಆಗೋವರೆಗೂ ಒಂದು ರೀತಿ ಸಮಾಧಾನ ಇರಂಗಿಲ್ಲ. ಸೊ ಹಾಗಾಗಿ ಪೂಜೆ ಒಂದೆಲ್ಲ ಮುಗಿದ್ಮೇಲೆ ಸಮಾಧಾನ ಅನ್ನಿಸ್ತಿರುತ್ತೆ. ಯಾಕಂದ್ರೆ ದೇವ್ರು ಅನ್ನೋದು ಮೇನ್ ನೋಡ್ರಿ, ಆದ್ಯತೆ ನಮಗಿರೋದು ಮೇಲೆ ಮೊದಲ ಸ್ಥಾನ ದೇವರಿಗೆ ಅಂಥೇಳಿ. ಸೊ ಹಾಗಾಗಿ ದೇವ್ರ ಪೂಜೆ ಎಲ್ಲ ಏನೈತೆ ನೋಡ್ರಿ ಮುಗೀತು. ಇವಾಗ ಇವಾಗ ಬರೀ ಇವಾಗ ಅಡುಗೆ ನೋಡೋಣ.
ಫೈನಲಿ ನೋಡ್ರಿ ಅಡ್ಗೆ ಎಲ್ಲ ರೆಡಿ ಆಯ್ತು. ಸೊ ಪೂರ್ತಿಯಾಗಿ ಅಡ್ಗೆ ಮಾಡುವಾಗ ಹಾಕಕ್ ಆಗಿದ್ದಿಲ್ಲ ನಿಮ್ಗೆ, ಅದಕ್ಕೆ ತೋರ್ಸಾತೀನಿ. ಇಲ್ಲಿ ನಿಮಗೆ ಕಾಣಿಸ್ತೈತೆ ಅನ್ಕೋತೀನಿ. ಹೋಳ್ಗಿ ಸ್ವಲ್ಪ ಚಪಾತಿ ಮಾಡೀನಿ, ಯಾಕಂದ್ರೆ ಹುಡುಗರಿಗೆ ಆಮೇಲೆ ಬೇಜಾರಾಗ್ಬಾರ್ದು ನೋಡ್ರಿ, ಒಂದಿತ್ತು ಒಂದಿಲ್ಲ ಅಂತ. ಇದಾದ್ಮೇಲೆ ನಮ್ಮ ಫೇವ್ರೇಟ್ ಬದ್ನಿಕಾಯಿ ಪಲ್ಯ. ಬದ್ನಿಕಾಯಿ ಪಲ್ಯ ಆದ್ಮೇಲೆ ಬಟಾಟೊ. ಆ್ಯಕ್ಚುಲಿ ಚಪಾತಿ ಮಾಡಿದ್ಮೇಲೆ ಆಲೂಗಡ್ಡೆ ಪಲ್ಯ ಬೇಕು ನಮ್ಮ ಮನ್ಯಾಗ, ಹಾಗಾಗಿ ಸ್ವಲ್ಪ ನೋಡ್ರಿ ಬಜ್ಜಿ ಮಾಡ್ಕೊಂಡಿನಿ. ಭಾಳ ಜನ ಏನಿಲ್ಲ, ಸ್ವಲ್ಪ ಸಾಕಂತೇಳಿ. ಅದಾದ್ಮೇಲೆ ಸ್ವಲ್ಪ ಏನೈತಲ್ಲ ಹಪ್ಪಳ, ಏನಿಲ್ಲ ಅಂದ್ರೆ ಈ ಹಪ್ಪಳ ಬಜ್ಜಿ ಇಲ್ಲ ನಡಿತೈತಿ, ಬಟ್ ಹಪ್ಪಳ ಅಂದ್ರೆ ಬೇಕಾ. ಸೊ ಸ್ವಲ್ಪ ಅಕ್ಕಿ ನೋಡ್ರಿ ಜೀರಾ ರೈಸ್ ಹಾಕೊಂಡಿದ್ದೆ, ಯಾಕಂದ್ರೆ ಜೀರಾ ರೈಸ್ ಉಣ್ಣುವಾಗ ಮಸ್ತ್ ಆಗತ್ತೆ ಅಂತೇಳಿ. ಅದಾದ್ಮೇಲೆ ಸಾಂಬಾರ್. ಇದೇನು ಇಷ್ಟು ಕೆಂಪು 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 ಅನ್ಬೇಡ್ರಿ. ಆ್ಯಕ್ಚುಲಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಇದೆ, ಖಾರ ಇರಂಗಿಲ್ಲ, ಬಟ್ ತಿನ್ನುವಾಗ ಇದೊಂಥರ ಟೇಸ್ಟ್ ಆಗುತ್ತೆ ಮೆಣ್ಸಿನ್ಕಾಯಿ. ಸೊ ಅದ್ರೊಳಗೆ ಏನೈತಿ ನಮ್ಮ ಮನೆಯವ್ರಿಗೆ ಇದು ಮೆಣ್ಸಿನ್ಕಾಯಿ ಇಷ್ಟ ಆಗತ್ತೆ ಅಂತೇಳಿ ಹಾಕಿರ್ತೀನಿ ಅವಾಗ ಅವಾಗ ಇದು. ಯಾಕಂದ್ರೆ ಖಾರನೇ ತಿನ್ನುವಾಗ ಭಾಳ ರುಚಿ ಕೊಡುತ್ತಿದ್ದು. ಇಷ್ಟು ಇನ್ನೇನಿದ್ರು ನೋಡ್ರಿ ಎಲ್ಲ ರೆಡಿ ಆಗೈತೆ ಅಡ್ಗೆ. ಜಸ್ಟ್ ಇನ್ನು ಊಟ ಮಾಡ್ಬೇಕು. ಪೂರ್ತಿಯಾಗಿ ನಾನು ನಿಮ್ಗೆ ಅಡ್ಗೆ ತೋರ್ಸೋಕ್ಕಾಗಿದ್ದಿಲ್ಲ, ಹಾಗಾಗಿ ಪೂರ್ತಿ ಅಡ್ಗೆ ಹಾಕೀನಿ.
ನೋಡಿದ್ರೆಲ್ಲ ಹಬ್ಬದ ಅಡುಗೆ ಎಷ್ಟು ವಿಶೇಷ ಆಗಿರುತ್ತೆ, ಹಬ್ಬದ ಅಡುಗೆ ಊಟ ಮಾಡೋದು ಸಹ ಅಷ್ಟೇ ವಿಶೇಷ ಆಗಿರುತ್ತೆ. ಸೊ ಬರ್ರಿ ಇವಾಗ ಊಟ ಮಾಡೋಣ. ಊಟ ಮಾಡ್ಕೊತ ನನಗೇನೋ ಸ್ವಲ್ಪ ನೆನಪಾಯ್ತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಮೊದಲೆಲ್ಲ ನಮ್ಮ ಹಳ್ಳಿ ಒಳಗೆ ಏನೂ ಓದ್ ಓದ್ಲಾರ್ದವರು, ನಾವು ಯಾರನ್ನ ಅನಕ್ಷರಸ್ಥರು ಅಂತ ಕರಿತಿದ್ವಿ ನೋಡ್ರಿ, ಅಂಥವ್ರು ಕೂಡ ಒಂದು ಕಾಲದೊಳಗೆ ಮಳೆ ಯಾವಾಗ ಬರುತ್ತೆ, ಯಾವ ನಕ್ಷತ್ರದ ಮಳೆ ಬರುತ್ತೆ ಅಂತ ಹೇಳ್ತಿದ್ರು. ಇದನ್ನು ಹೇಳುವಾಗ ನನಗೆ ನೆನಪಾಗಿದ್ದು ನಮ್ಮ ಅಜ್ಜ, ಅಂದ್ರೆ ನಮ್ಮ ಅವ್ವನ ಅಪ್ಪ. ನಮ್ಮ ಅಜ್ಜ ಕೂಡ ಆಕಾಶದಾಗ ಬರೋ ನಕ್ಷತ್ರ ನೋಡಿ ಇಂಥ ದಿನನ ಬಿತ್ತನೆ ಮಾಡಬೇಕು, ಇಂಥ ದಿನನ ಬೆಳೆನ ಬೆಳಿಬೇಕು ಅಂತ, ಇಂಥ ದಿನ ಈ ಕಾರ್ಯ ಮಾಡಿದ್ರೆ ಒಳ್ಳೇದಾಗತ್ತಂತ ಹೇಳ್ತಿದ್ರಂತ. ಇವತ್ತಿಗೂ ಪ್ರತಿ ಹಬ್ಬ ಬಂದಾಗೂ ನಮ್ಮವ್ವ ಅವ್ರ ಅಪ್ಪನ ನೆನಪು ಮಾಡ್ಕೋತಾಳ ಮತ್ತು ಹೇಳ್ತಾಳ, ನಮ್ಮಪ್ಪ ಚಿಕ್ಕಿ ಪಂಚಾಂಗ ಹೇಳ್ತಿದ್ರು ಅಂಥೇಳಿ. ಇವತ್ತು ಅವರು ನಮ್ಮ ಜೊತೆ ಇಲ್ಲ, ಬಟ್ ಆದ್ರೆ ಅವ್ರ ನೆನಪು ಸದಾ ನಮ್ಮ ಜೊತೆನೇ ಇರುತ್ತೆ ನೋಡ್ರಿ. ಯಾಕಂದರೆ ಇವತ್ತಿನ ದಿನಕ್ಕೆ ಪಂಚಾಂಗ ನಕ್ಷತ್ರ ಯಾವುದೋ ಒಂದು ಹಬ್ಬ ಬಂದಾಗ ನೋಡಿ ಮಾಡ್ತೀವಿ. ಮೊದಲೆಲ್ಲ ಇವಾಗೆಲ್ಲ ಎಲ್ಲನೂ ಎಜುಕೇಷನು ಭಾಳ ಹುಷಾರಾಗ್ಯಾರ, ಸೈನ್ಸ್ ಮುಂದುವರ್ದೈತೆ ಅಂದ್ರೂ ಮೊದಲು ಯಾವುದೇ ರೀತಿ ಎಜುಕೇಷನ್ ಇರಲಿಲ್ಲ. ಬಟ್ ಇವತ್ತಿಗೆ ಆಕಾಶದಾಗಿರುವಂಥ ಚಿಕ್ಕಿನ ತೋರಿಸಿ ನಮಗೆ ಇದು ಏನಂತಂದ್ರೆ ಅದ್ರ ಬಗ್ಗೆ ಏನಂದ್ರೆ ಏನೂ ಗೊತ್ತಿರಂಗಿಲ್ಲ. ಬಟ್ ಇದನ್ನು ಹೇಳುವಾಗ ನಮಗೆ ಅನ್ಸುತ್ತೆ ಆ್ಯಕ್ಚುಲಿ ಅವಾಗಿನ ಕಾಲದವ್ರು ಹುಷಾರಾಗಿದ್ರೆ ಇವಾಗಿನ ಕಾಲದಾಗ ಹುಷಾರಾಗಿದ್ರ ಅಂತೇಳಿ. ನನ್ನ ಪರ್ಸ್ನಲ್ ಕೇಳೋದಾದ್ರೆ ಹೇಳಿದ್ನಲ್ರಿ, ಅವಾಗ ಒಂದೇ ಸಮ ಇತ್ತು, ಯಾವುದೇ ರೀತಿ ಎಜುಕೇಷನ್ ಇಲ್ಲ, ಓದಿಲ್ಲ ಅಂತಂದ್ರೂ ಅವ್ರು ಏನು ಅವ್ರು ಕಲ್ತಿರುವಂಥ ವಿದ್ಯೆ ಐತೆ ನೋಡ್ರಿ, ಅದು ಇವಾಗಿನ ಕಾಲಕ್ಕೆ ಹುಡುಕಿದ್ರು ನಮಗೆ ಸಿಗಂಗಿಲ್ಲ. ಸೊ ಇದು ಬಂದು ಜಸ್ಟ್ ಹಬ್ಬಕ್ಕಷ್ಟೇ ನೆನಪಾಗಿಲ್ಲ ನಮಗೆ. ಯಾಕಂದ್ರೆ ಪ್ರತಿದಿನಾನು ಏನು ನಾವು ಹೋಗಿ ಮಲ್ಕೊಂಡಾಗ ಅವಾಗ ಏನೈತೆ ನೋಡ್ರಿ, ನಮ್ಗೆ ಆಕಾಶದೊಳಗೆ ಚಿಕ್ಕಿ ಕಂಡಾಗ ಇದು ಪ್ರತಿದಿನ ನೆನಪಾಗ್ತಿರುತ್ತೆ. ಬಟ್ ಇವಾಗ ಎಲ್ಲೋ ಒಂದು ಕಡೆ ಅನಿಸುತ್ತೆ ಸಹ, ಅವಾಗ ಏನೈತೆ ನೋಡ್ರಿ ನಮ್ಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ, ಬಟ್ ಅವಾಗ ಇವಾಗಿನವರೆಗೂ ಇರಬೇಕಿತ್ತು ಅಂತೇಳಿ. ಯಾಕಂದರೆ ನಮ್ಮ ಅಜ್ಜ ಇವಾಗಿನವರೆಗೂ ಇದ್ದಾಗ ನಮಗೆ ಅದು ಯಾವ ರೀತಿ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳಕ್ಕಾಗ್ತಿತ್ತು. ಆದರೂ ಹೇಳಿದ್ನಲ್ರಿ, ಅವರು ಏನು ಬಿಟ್ಟು ಹೋಗಿಲ್ಲ ಅಂದ್ರೆ ಅವ್ರ ನೆನಪು ಏನಿರುತ್ತಲ್ಲ ಬಿಟ್ಟು ಹೋಗಿರ್ತಾರೆ ಅಂಥೇಳಿ. ಯಾಕಂದ್ರೆ ಓಲ್ಡ್ is gold ಅಂತಾರಲ್ಲ ಹಂಗೆ. ಬಟ್ ಇವತ್ತಿನ ನಮ್ಮ ಹಬ್ಬ ಮಾಡಿದ್ರೆ ಅವ್ರ ನೆನಪು ನಮ್ಮ ಸದಾ ನಮ್ಮ ಜೊತೆನೇ ಇರುತ್ತೆ. ಸೊ ಇವತ್ತಿನ ನಮ್ಮ ಯುಗಾದಿ ವಿಡಿಯೋ ಏನೈತೆ ನೋಡ್ರಿ, ಇದಿಷ್ಟ ಆಗಿತ್ತು. ಸೊ ನಿಮಗೆಲ್ರಿಗೂ ಇಷ್ಟ ಆಗುತ್ತಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thanks for watching.